ಪೊಲೀಸ್ ಇಲಾಖೆಯ ವತಿಯಿಂದ ವಿಜಯಪುರದ ಪೊಲೀಸ್ ಪರೇಡ್ ಮೈದಾನದಲ್ಲಿ ನಡೆದ ಪೊಲೀಸ್ ಹುತಾತ್ಮರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪೊಲೀಸ್ ಸ್ಮಾರಕಕ್ಕೆ ಗೌರವ ನಮನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಹರೀಶ್ ಎ, ಜಿಲ್ಲಾ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ರಾಮನಗೌಡ ಹಟ್ಟಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಲಕ್ಷ್ಮಣ ನಿಂಬರಗಿ, ಜಿಲ್ಲಾಧಿಕಾರಿ ಆನಂದ್ ಕೆ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಿಷಿ ಆನಂದ್, ವಾರ್ತಾಧಿಕಾರಿ ಅಮರೇಶ್ ದೊಡ್ಡಮನಿ ಮತ್ತಿತರ ಗಣ್ಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಪೊಲೀಸ್ ಬ್ಯಾಂಡ್ ಮೂಲಕ ಹುತಾತ್ಮರಿಗೆ ಗೀತೆ ಹಾಗೂ ಮೌನಾಚರಣೆಯ ಗೌರವ ಸಲ್ಲಿಸಲಾಯಿತು.
ಇದೆ. ಇದಕ್ಕೆ ಸರಿ ಸುಮಾರು ಒಂದು ನೂರ ಇಪ್ಪತ್ತೇಳು ವರ್ಷದ.
ನ್ಯಾಯಾಧೀಶರಾದ ಎ ಹರೀಶ್, ನಾವೆಲ್ಲರೂ ನೆಮ್ಮದಿಯಿಂದ ಜೀವನ ನಡೆಸಲು ಪೊಲೀಸ್ ಸಿಬ್ಬಂದಿಯೇ ಕಾರಣ. ವ್ಯವಸ್ಥೆ ಬಲಪಡಿಸಲು ನಾಗರಿಕರ ಸಹಕಾರವೂ ಅಗತ್ಯ. ವ್ಯವಸ್ಥೆಯ ಭಾಗವಾಗಿ ನಮ್ಮ ಜವಾಬ್ದಾರಿಯನ್ನು ಅರಿತುಕೊಳ್ಳಬೇಕು. ಪೊಲೀಸರು ತಮ್ಮ ಕರ್ತವ್ಯದ ಸಂದರ್ಭದಲ್ಲಿ ತೋರುವ ಬದ್ಧತೆ, ಧೈರ್ಯ, ತ್ಯಾಗವನ್ನು ಸ್ಮರಿಸಿ ಹುತಾತ್ಮ ಸಿಬ್ಬಂದಿಗೆ ಗೌರವ ಸಲ್ಲಿಸುವುದು ಎಲ್ಲರ ಕರ್ತವ್ಯ ಎಂದರು.
ಇರದಂತೆ ನಾನು ನೋಡ್ಕೊಳ್ತೀನಿ, ಅಥವಾ ನನ್ನ ಮುಂದೆ ಏನಾದರೂ ಅಪರಾಧ ಆದರೆ ಅದನ್ನು ಪೊಲೀಸ್ನವರಿಗೆ ತಲುಪಿಸುವಂಥ ಒಂದು ಕರ್ತವ್ಯ ನಮ್ಮ ಮೇಲೆ ಇದೆ ಅಂತ ತಿಳ್ಕೊಂಡು ನಾವು ನಮ್ಮ ದಿನಚರಿಯನ್ನು ನಾವು ಪ್ರಾರಂಭಿಸಬೇಕು.
ಮೋಟಿವೇಟ್
ಆನಂದ ಕೆ, ಪೊಲೀಸರು ಮತ್ತಷ್ಟು ಹುರುಪು ಹಾಗೂ ಸ್ಫೂರ್ತಿಯಿಂದ ಸೇವೆಯಲ್ಲಿ ತೊಡಗಲು ಸಾರ್ವಜನಿಕರ ಸಹಕಾರ ಅಗತ್ಯ. ಅದೇ ರೀತಿ ಹುತಾತ್ಮ ಪೊಲೀಸ್ ಸಿಬ್ಬಂದಿಯ ಸ್ಮರಣೆಯೂ ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದು ತಿಳಿಸಿದರು.
ತಡೆಗಟ್ಟುವಂತಹ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಕ್ರಮಗಳನ್ನು ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ಅದರ ಜೊತೆಗೆ ಅಪರಾಧ ಆಗಿದ್ದ ನಂತರನೂ ಕೂಡ ತತ್ಕ್ಷಣ ಈ ಒಂದು ಇನ್ವೆಸ್ಟಿಗೇಷನ್, ತನಿಖೆ ಆದ ಕಾನೂನ ಒಂದು ಚೌಕಟ್ಟಿನಲ್ಲಿ ಏನೇನು ಕಾರ್ಯಕ್ರಮಗಳು ಮಾಡಬೇಕು, ಕಾರ್ಯಗಳು ಮಾಡಬೇಕು, ಎಲ್ಲವನ್ನು ಕೂಡ ಮಾಡುವಂತಹ ಒಂದು ಇಲಾಖೆಯಾಗಿರ್ತದೆ.
ಲಕ್ಷ್ಮಣ ನಿಂಬರಗಿ ಸಾವಿರದ ಒಂಬೈನೂರ ಐವತ್ತೊಂಬತ್ತರಂದು ಲಡಾಖ್ನಲ್ಲಿ ಚೈನಾ ಪಡೆಗಳಿಂದ ವೀರ ಮರಣ ಹೊಂದಿದ ಧೀರೋದಾತ್ತ ಪೊಲೀಸರ ಸ್ಮರಣಾರ್ಥ ಪ್ರತಿ ವರ್ಷ ಅಕ್ಟೋಬರ್ ಇಪ್ಪತ್ತೊಂದರಂದು ಪೊಲೀಸ್ ಹುತಾತ್ಮ ದಿನಾಚರಣೆ ಆಚರಿಸಲಾಗುತ್ತಿದೆ. ದೇಶದಲ್ಲಿ ಶಾಂತಿ, ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಪೊಲೀಸರು ಪ್ರಮುಖ ಪಾತ್ರ ವಹಿಸಿದ್ದಾರೆ ಎಂದರು.
ಸಿಬ್ಬಂದಿ ಮತ್ತು ಅಧಿಕಾರಿ ವರ್ಗದವರನ್ನ ನೆನೆಸುವಂತಹ ಒಂದು ದಿನ ಇವತ್ತು. ಅವರ ಕುಟುಂಬ ವರ್ಗದವರ ಜೊತೆಗೆ ನಾವಿದ್ದೇವೆ ಅನ್ನುವಂಥ ಒಂದು ಸಾರುವಂತಹ ಒಂದು ದಿನ. ನಿವೃತ್ತರಾದಂತಹ ಅಧಿಕಾರಿಗಳಿಗೂ ಕೂಡ ಅವರ ಕೊಡುಗೆಯನ್ನ ಸ್ಮರಿಸುವಂತಹ ದಿನ.
ರಿಷಿ ಆನಂದ, ಅಪರಾಧ ನಡೆಯದಂತೆ ನೋಡಿಕೊಳ್ಳುವುದು ಪೊಲೀಸರ ಆದ್ಯ ಕರ್ತವ್ಯವಾಗಿದೆ. ಅಪರಾಧ ಘಟಿಸಿದ ಸಂದರ್ಭದಲ್ಲಿ ತ್ವರಿತ ಅಗತ್ಯ ಕ್ರಮಗಳನ್ನು ಕೈಗೊಳ್ಳುವುದು ಅಗತ್ಯವಾಗಿದೆ ಎಂದು ಹೇಳಿದರು.
ಇನ್ ಕೇಸ್ ಘಟನಾ ಆದರೆ, ಘಟನಾ ಆದ ನಂತರ ತ್ವರಿತಾಗಿ ರೆಸ್ಪಾಂಡ್ ಮಾಡಬೇಕು, ತಕ್ಷಣ ಆಕ್ಷನ್ ಆಗಬೇಕು. ಅದು second initiative, second action. So ಇದೇ ರೀತಿ ನಮ್ಮ ವಿಜಯಪುರ ಜಿಲ್ಲೆ ಪೊಲೀಸಿಂದ ಒಂದು ನಮ್ಮ ಜಿಲ್ಲೆಯಲ್ಲಿ ಒಳ್ಳೆಯ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. ಅದು ಸಲುವಾಗಿ ನಾನು ಜಿಲ್ಲೆಯ ವಿಜಯಪುರ ಜಿಲ್ಲೆ ಪೊಲೀಸ್ಗೆ ಅಭಿನಂದನೆ ಸಲ್ಲಿಸುತ್ತೇನೆ.
ಬಳಿಕ ದೂರದರ್ಶನದೊಂದಿಗೆ ವೈದ್ಯ ಅಮರೇಶ ಮಿಣಜಗಿ, ಪೊಲೀಸ್ ಹುತಾತ್ಮರನ್ನು ಸ್ಮರಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಅವರ ತ್ಯಾಗ ಬಲಿದಾನದ ಸ್ಮರಣೆ ಎಲ್ಲ ಕಾಲಕ್ಕೂ ಅಗತ್ಯ ಎಂದರು.
ಆಗಿ ಏನು ಪೊಲೀಸರು ಆಗಿದ್ದಾರೆ, ಅದು ನೋವಿನ ಸಂಗತಿ. ಅವರ ಆದರ್ಶ, ಅವರ ಕಾರ್ಯವನ್ನು ನಾವು ಮೈಗೂಡಿಸಿಕೊಂಡ್ರೆ ದಿನಗಳಲ್ಲಿ ಅವರ ಒಂದು ಹುತಾತ್ಮರ ಶಾಂತಿಯನ್ನು ದೇವರು ಕರುಣಿಸಲಿ ಅಂತೇಳಿ.